ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಅಫಜಲ್ಪುರ ತಾಲೂಕಿನಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ತಲೆದೂರಿದ್ದು ಕೃಷಿ ಭೂಮಿ ಒಣಗಿ ಹೋಗಿದೆ. ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶಿಸಿ ಶಿವಕುಮಾರ್ ನಾಟಿಕರ್ ಅಮರಣಾಂತ ಉಪವಾಸವನ್ನು ಕೊನೆಗೊಳಿಸಬೇಕು ಎಂದು ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್ ಸರ್ಕಾರಕ್ಕೆ ಮನವಿ ಮಾಡಿದರು. ಅಫಜಲ್ಪುರದ ಅಂಬೇಡ್ಕರ್ ವೃತ್ತದಲ್ಲಿ ಜೆಡಿಎಸ್ ಮುಖಂಡರಾದ ಶಿವಕುಮಾರ್ ನಾಟಿಕರ್ ಅವರು ಮಾರ್ಚ್ 15ರಿಂದ ಭೀಮಾ ನದಿಗೆ ನೀರು ಹರಿಸಿ ಕುಡಿಯಲು ನೀರು ಕೊಡಿ ಹಾಗೂ ರೈತರ ಜೀವ ಉಳಿಸಿ ಎಂಬ ಬೇಡಿಕೆಯನ್ನು ಮುಂದಿಟ್ಟು ಆರಂಭಿಸಿದ ಅಮರಣಾಂತ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿದ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಮಾತನಾಡಿ, ರಾಜ್ಯ ಜಲಸಂಪನ್ಮೂಲ ಖಾತೆಯ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಕ್ಷಣ ಮಧ್ಯಪ್ರವೇಶಿಸಿ 5 ದಿನಗಳಿಂದ ನಡೆಸುವ ಉಪವಾಸ ಮುಷ್ಕರವನ್ನ ಕೊನೆಗೊಳಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬಚಾವತ್ ವರದಿಯಲ್ಲಿ 15 ಟಿಎಂಸಿ ನೀರನ್ನು ಬಳಸಲು ಕರ್ನಾಟಕ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಉಜ್ಜನಿ ಅಣೆಕಟ್ಟಿನಲ್ಲಿ ನೀರಿನ ಸಂಗ್ರಹವಿದೆ. ಮಾನವೀಯತೆ ದೃಷ್ಟಿಯಿಂದ ಕುಡಿಯಲು ನೀರು ಪೂರೈಸುವುದಾಗಿ ಭೀಮಾ ನದಿಗೆ ನೀರು ಹರಿಬಿಡಬೇಕು ಎಂದು ಅವರು ಮನವಿ ಮಾಡಿದರು. ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಕಲಬುರಗಿ ಜಿಲ್ಲಾಧಿಕಾರಿಗಳ ಮೂಲಕ ಉಪಮುಖ್ಯಮಂತ್ರಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತುಕತೆ ಮಾಡಲು ಪ್ರಯತ್ನ ನಡೆಸಲಾಗುವುದು. ಇದಕ್ಕಾಗಿ ಅಫಜಲ್ಪುರದ ಸರ್ವ ಪಕ್ಷಗಳ ಸದಸ್ಯರ ಜೊತೆ ಅಗತ್ಯವಿದ್ದಲ್ಲಿ ಬೆಂಗಳೂರಿಗೆ ನಿಯೋಗ ತೆರಳಲು ಸಿದ್ಧ ಎಂದು ಹೇಳಿದರು. ಕಾನೂನಾತ್ಮಕವಾಗಿ ಕ್ರಮವನ್ನ ರಾಜ್ಯ ಸರ್ಕಾರವೇ ಕೈಗೊಳ್ಳಬೇಕಾಗಿರುವುದರಿಂದ ಮಾನವೀಯತೆ ದೃಷ್ಟಿಯಿಂದ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಸರ್ಕಾರಗಳು ತಕ್ಷಣ ಈ ಸಮಸ್ಯೆಯನ್ನ ಬಗೆಹರಿಸಿ ಪರಿಸ್ಥಿತಿ ವಿಕೋಪಕ್ಕೆ ತೆರಳದಂತೆ ಮುಂಜಾಗ್ರತೆ ವಹಿಸಬೇಕು ಎಂದು ಸಂಸದ ಜಾಧವ್ ಸರ್ಕಾರಕ್ಕೆ ಸಲಹೆ ನೀಡಿದರು.
ನಮ್ಮ ಪೊಲಿಟಿಕಲ್ ರೋಲ್ ಇರಲ್ಲ. ಈಗ election code of conduct declare ಆದ್ಮೇಲೆ ನಮ್ದು ಟೋಟಲಿ ನಮ್ಮ ಅಂದ್ರೆ ನಮ್ದು ಅಷ್ಟು ರೋಲ್ ಇರಲ್ಲ ಎಮರ್ಜೆನ್ಸಿಗೆ. ಆದ್ರೂ ಕೂಡ ನಾವು ವಿನಂತಿ ಮಾಡ್ತೀವಿ, ಅಲ್ಲಿ ಹೋಗಿ ನಿಮ್ಮ ಸೆಕ್ರೆಟರಿಗೆ ಕಳಿಸಿ, ಮಹಾರಾಷ್ಟ್ರ ಕಳಿಸಿ ಇದರ ಬಗ್ಗೆ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ನಾವು ಇದು ಬಚಾವ್ ಆಗೋದು ಸ್ವಲ್ಪ ನಮ್ಗೆ ಐಡಿಯಾ ಅದ ಏನಂತೇಳಿ, ಇದ್ರ ಬಗ್ಗೆ ಏನ್ ನಾವು ಲೀಗಲ್ಲಿ ಏನ್ ಮಾಡಬಹುದು, ಹೆಂಗ ಕಾವೇರಿಗೆ ಎಷ್ಟು ಅವ್ರು ಇಂಟ್ರೆಸ್ಟ್ ತೋರಿಸ್ತಾರಲ್ಲ ಹಂಗೆ ನಮ್ ಭೀಮಾ ನದಿಗೂ ಇಂಟ್ರೆಸ್ಟ್ ತೋರಿಸ್ಬೇಕಂತ ನಮ್ಮ ಆಸೆ ಇದೆ. ಕಾವೇರಿ ಬಗ್ಗೆ ಎಲ್ಲಾನೇ ಚರ್ಚೆ ಆಗ್ತದೆ, ಅಲ್ಲಿ ಸ್ವಲ್ಪ ಏನಾಯ್ತು ಎಲ್ಲರೂ ಇದು ಚರ್ಚೆ ಮಾಡ್ತಾರೆ. ನಮ್ಮ ಭೀಮಾ ಬಚಾವ್ ಆಗೋದ್ ಬಗ್ಗೆ ಎಲ್ಲಿ ಜಾಸ್ತಿ ಚರ್ಚೆ ಆಗಿಲ್ಲ. ನಾವು ಇಲ್ಲಿ ಅಸೆಂಬ್ಲಿ ಒಂದು ಮಿಸ್ ಮಾಡಿಲ್ಲ, ಪಾರ್ಲಿಮೆಂಟ್ ಮಿಸ್ ಆಗಿಲ್ಲ, ಇದ್ರ ಬಗ್ಗೆ ಜಾಸ್ತಿ ಚರ್ಚೆ ಆಗಿಲ್ಲ. ಅದಕ್ಕೆ ಈಗ ನಾನು ನಿಮ್ಮ ಸಮಸ್ಯೆಗಳನ್ನು ಇಲ್ಲಿ ನಾನು ಸ್ವಲ್ಪ ತಿಳ್ಕೊಂಡಿದ್ದೇನೆ. ಇದು ಇಶ್ಯೂ ಅಲ್ಲಿ ಡೆಡ್ ಸ್ಟೋರೇಜ್ ಬಹಳ ಅದ. ನಮ್ಮ 15 TMC ನಮ್ಮ ರಿಕ್ವೈರ್ಮೆಂಟ್ ಇಲ್ಲಿ ನಮಗ್ ಬೇಕು. ಇದ್ರ ಬಗ್ಗೆ ಇಲ್ಲಿವರೆಗೆ ಯಾವ ಸರ್ಕಾರ ಏನ್ ಮಾಡ್ಯದ ಅದು ಗೊತ್ತಿಲ್ಲ ನಮಗೆ, ಅದನ್ನು ತಿಳ್ಕೊತೀವಿ. ಅದಕ್ಕಿಂತ ಇದೆಲ್ಲ ಮಾಡೋಣ, ಟೈಮ್ ತಗೋತದ. ನಾ ಈಗ DK Shivakumar ಅವರಿಗೂ ಮಾತಾಡ್ತೀನಿ ಇದ್ರ ಬಗ್ಗೆ.
ಜರೂರಿ ಇದ್ರ ನಾವು ಮುಖ್ಯಮಂತ್ರಿಗೂ ಮಾತಾಡ್ತೀವಿ, ಏನಂತ ಹೇಳಿ ಇದ್ರ ಬಗ್ಗೆ. ಯಾಕಂದ್ರೆ ಈ ನೀರಿನ.
ಇನ್ನು ಸತ್ಯಾಗ್ರಹ ಸ್ಥಳದಲ್ಲಿ ಕಳೆದ 5 ದಿನಗಳಿಂದ ಅಮರಣಾಂತ ಉಪವಾಸ ನಡೆಸುತ್ತಿರುವ ಶಿವಕುಮಾರ್ ನಾಟಿಕರವರ ಆರೋಗ್ಯ ಸ್ಥಿತಿ ಏರುಪೇರು ಆಗಿರುವುದರಿಂದ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಪರೀಕ್ಷೆ ಮಾಡಿ ತಮ್ಮ ಮೂಲ ವೈದ್ಯ ವೃತ್ತಿಯನ್ನು ಮಾಡಿ ಜನರ ಪ್ರೀತಿಗೆ ಪಾತ್ರರಾದರು. ನಾಟಿಕರವರ ಬಿಪಿ, ಶುಗರ್ ಸೇರಿದಂತೆ ಆರೋಗ್ಯ ಸ್ಥಿತಿಯನ್ನು ಪರೀಕ್ಷೆ ಮಾಡಿದ ಜಾಧವ್ ತಕ್ಷಣದಲ್ಲಿಯೇ ತಾಲೂಕು ಸರ್ಕಾರಿ ವೈದ್ಯಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಸ್ಥಳಕ್ಕೆ ಕರೆಸಿ ವಿಪರೀತವಾಗಿ ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದಿರುವುದರಿಂದ ತಕ್ಷಣದಿಂದಲೇ ಆರೋಗ್ಯ ಕಾಪಾಡಲು ವೈದ್ಯರಿಗೆ ಸಲಹೆಯನ್ನ ನೀಡಿದರು.
ಮಾನ್ಯ MP ಅವರು ಸ್ವತಃ ಡಾಕ್ಟರ್ ಆಗಿರೋದ್ರಿಂದ ಶಿವಕುಮಾರ್ ನಾಟಿಕರ್ ಅವರ ಆರೋಗ್ಯದ ಬಗ್ಗೆ, ಅವರ ಬ್ಲಡ್ ಪ್ರೆಷರ್ ಏನಿದೆ ಅನ್ನೋದ್ರ ನಿಟ್ಟಿನಲ್ಲಿ ಚೆಕ್ ಮಾಡ್ತಾ ಇರುವಂಥದ್ದು.
ರಾಜಣ್ಣ, ಸ್ವಲ್ಪ ಮೊಬೈಲ್ ಹಿಂದೆ ಸರ್ ಸರ್.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, pediatric surgery, orthopedic and trauma, general surgery, general medicine, gynecology, anaesthesia and critical care, rheumatology, ENT, dermatology, psychiatrist, AC and non AC, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.